Hey friends, welcome to mycam YouTube channel. So ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ನಮ್ಮ ಒಂದು ಸಣ್ಣ ಕೈತೋಟಕ್ಕೆ ಹೋಗ್ತಾ ಇದ್ದೇವೆ. ನಾವೊಂದು 2-3 ವರ್ಷಗಳ ಹಿಂದೆ, 3 ವರ್ಷ ಆತಮ್ಮ ನೆಟ್ಟು, ಒಂದು 2-3 ವರ್ಷಗಳ ಹಿಂದೆ ನೆಟ್ಟಂತಹ ಒಂದು ಹಣ್ಣಿನ ಗಿಡದಲ್ಲಿ ಈಗ ಒಂದು ಹಣ್ಣಾಗಿದೆ.
ಹ್ಮ್
ಸೊ ಹಾಗೆ ಅದನ್ನು ನಾವು ಕೊಯ್ಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ. ಮೂರು ಮೂರು ಜನ ಹೋಗಿ ಕೊಯ್ಯುವಷ್ಟಿಲ್ಲ, ಆದರೂ ಕೂಡ ಒಂದು ಎಕ್ಸೈಟ್ಮೆಂಟ್ ಅಂತಲ್ಲ.
ಹ್ಮ್ ಅಬ್ಬೋ.
ಹಾಂ, ಸೊ ನಮ್ಮ ಊರಿನಲ್ಲಿ ಸಹ ಆಗಿದೆ ಅಂತೇಳಿ ಒಂದು ಎಕ್ಸೈಟ್ಮೆಂಟಲ್ಲಿ ನಾವು ಹೋಗ್ತಾ ಇರೋದು ಈಗ ಕೊಯ್ಲಿಕ್ಕೆ. ಸೊ ಆ ಗಿಡ ಇಲ್ಲೇ ಉಂಟು, ಈಗ ಸ್ವಲ್ಪ ದೊಡ್ಡದಾಗಿದೆ, ಹಾಗೆ ಸ್ವಲ್ಪ ಹಣ್ಣು ಆಗಿದೆ ಇದರಲ್ಲಿ. ಇದು ಯಾವುದು ಅಂತ ಹೇಳಿದರೆ ಡ್ರ್ಯಾಗನ್, ಡ್ರ್ಯಾಗನ್ ಅಲ್ಲ, ಬೈ ಮಿಸ್ಟೇಕ್. ಎಂತ ಇದು? ಎಂತರ Rambutan.
rambutan.
ಸೊ ಇದು rambutan ಆಗಿದೆ ಈಗ ನಮಗೆ. ಸೊ ಅದನ್ನು ಕೊಯ್ತಾ ಇದ್ದೇವೆ. ಆ್ಯಕ್ಚುಲಿ ಆಗಲಿಕ್ಕೆ ತುಂಬ ಆಗಿತ್ತು, ಅದೆಲ್ಲ ಮಳೆ ಗಾಳಿಗೆ ಬಿದ್ದೋಯ್ತು, ಹಾಗೆ ಸ್ವಲ್ಪ ಉಳಿದು. ಇದು ಫಸ್ಟ್ ಟೈಮ್ ಆಗ್ತಾ ಇರೋದು. ಎಂತಾತ ಯೂ
ಅಲ್ಲಿ ಎರುಗಿದ್ದ ಉರಿ ಇದ್ದ. ಏ
ಆಚೆ ಕೈಯಲ್ಲಿದ್ದ
ಹಾಂ, ಬೇಗ ಬೇಗ ಕೊಯ್. ಮಳೆ
ಎಲ್ಲಿಂದ
ಮಳೆ ಬಂತು.
ಮಳೆ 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 ಮಳೆ.
ಹೆಂಗ
ಹಾಂ, ಮಳೆ ಸಹ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಬೇರೆ ಎಲ್ಲಿಂದ?
ಅದಲ್ಲಿ ಬಂತು. ಓಕೆ.
ಇಲ್ಲ, ಹಾಂ, ಈಗ ನಮ್ಮ ಎಕ್ಸ್ಪರ್ಟ್ ಕೊಯ್ತಾ ಇದ್ದಾರೆ.
ಅಯ್ಯೋ ಅಯ್ಯೋ, ಇಲ್ಲಿಂದಲ್ಲ.
ಎಲ್ಲ ನಿಮಗೆ. ಹ್ಮ್ ಮರ ಮುರಿಯಡ.
ಮಳೆ ಸಹ ಬರ್ತಾ ಉಂಟು. ಕೊಯ್ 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 ಸರಿಯಾಗಿ. ಎಂತ ಫಾರಡದಪ್ಪ, ಅದಲ್ಲಿ ಒಂಥರ ಬಿಟ್ಟದ್ದು.
ಅಯ್ಯೋ.
ಹ್ಮ್
ಎಕ್ಸ್ಪರ್ಟ್ ಅಂತ ಹೇಳಿ ತಪ್ಪಾಯ್ತು ಅಂತೇಳಿ. ಇದು ಎಕ್ಸ್ಪರ್ಟ್ ಅಲ್ಲ ಆಯ್ತಾ, ಬಿಗಿನರ್ ಇದು. ಮಳೆ ಜೋರು ಬಂತು.
ಇನ್ನೊಂದು.
ಓಕೆ, ಇಷ್ಟೇ ಇತ್ತು ಲಾಗಲ್ಲಿ. ಟಾಟಾ, ಬಾಯ್ ಬಾಯ್.